Hi, welcome to my YouTube channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಎಪಿಸೋಡ್ ಎಲ್ಲರೂ ನೋಡಿದ್ದೀನಿ ಅಂತ ಅಂದ್ಕೊತೀನಿ. ಪ್ರೋಮೋ ನೋಡಿದ ತಕ್ಷಣವೇ ಶಾಕ್ ಆಯಿತು, ಬಟ್ ಫುಲ್ ಎಪಿಸೋಡ್ ನೋಡಿದಾಗ ಒಂದು ಕ್ಲಾರಿಟಿ ಸಿಕ್ತು. ಯಾರಿಗೆಲ್ಲ ರಕ್ಷಿತಾ ಗಿಲ್ಲಿನ ನಾಮಿನೇಟ್ ಮಾಡಿದ್ದು ಸರಿ ಅಂತ ಅನ್ನಿಸ್ತು? ಹಾಗೆ ಎಷ್ಟು ಜನಕ್ಕೆ ಸರಿ ಅನಿಸುತ್ತೋ ಅಷ್ಟೇ ಅರ್ಧದ ಜನಕ್ಕೆ ತಪ್ಪು ಅಂತಲೂ ಅನಿಸಿದೆ. ಯಾಕಂದರೆ ಫ್ರೆಂಡನ್ನ ನಾಮಿನೇಟ್ ಮಾಡೋದ್ರಲ್ಲಿ ಏನು ತಪ್ಪಿದೆ ಅಂತ ಜನ ಕೇಳ್ತಾರೆ. ಬಟ್ ಫ್ರೆಂಡನ್ನ ನಾಮಿನೇಟ್ ಮಾಡೋದ್ರಲ್ಲಿ ತಪ್ಪಿಲ್ಲ, ಬಟ್ ನಾವು ಕೊಡೋ ರೀಸನ್ನು ಇಂಪಾರ್ಟೆಂಟ್ ಆಗುತ್ತೆ. ರಕ್ಷಿತಾ ಕೊಟ್ಟ ರೀಸನ್ನು ಎಷ್ಟು ಖರಾಬಾಗಿತ್ತು ಅಂದರೆ, ನಾನು ಇದನ್ನು ರಕ್ಷಿತಾಯಿಂದ ಎಕ್ಸ್ಪೆಕ್ಟ್ ಮಾಡಿಲ್ಲ. ಅವಳಿಲ್ಲದೆ ಇರೋ ಕಾನ್ವರ್ಸೇಷನ್ನಲ್ಲಿ, ಅವಳು ಕೇಳದೆ ಇರೋ ಕಾನ್ವರ್ಸೇಷನ್ನಲ್ಲಿ ಯಾರೋ ಹೇಳಿದ್ದ ನಾಮಿನೇಷನ್ ಪಾಯಿಂಟ್ನ ಇಟ್ಕೊಬಂದು ಅವಳ ಫ್ರೆಂಡ್ ಆದಂಥ, ಅವಳ ಕಷ್ಟದಲ್ಲಿದ್ದಾಗ ಅವಳ ಬೆನ್ನಿಗೆ ನಿಂತ ಗಿಲ್ಲಿನೇ ನಾಮಿನೇಟ್ ಮಾಡಿದ್ದು ತಪ್ಪು ನನ್ನ ಪ್ರಕಾರ. ನಿಮ್ಮ ಪ್ರಕಾರ ಸರಿ ಅನಿಸಿದರೆ ಕಮೆಂಟ್ ಮಾಡಿ, ಯಾಕೆ ಸರಿ, ಏನಕ್ಕೆ ಸರಿ. ಗಿಲ್ಲಿ ಪ್ರತಿಯೊಂದು ಕೆಲಸನೂ ಹೇಳ್ದಾಗ ಮಾಡಲ್ಲ. ಅದೇ ರಕ್ಷಿತಾ ಮಾಡಮ್ಮ ಮಾಡಮ್ಮ ಅಂತ ರಕ್ಷಿತಂಗೆ ಹೇಳಿ ರಕ್ಷಿತಾ ಮಾಡಿದ್ದೂ ಸಹ ಇದೆ. ಹಾಗಂತ ಕೆಲಸ ಮಾಡಿದ ತಕ್ಷಣವೇ ನಾಮಿನೇಟ್ ಮಾಡಬೇಕು ಅನ್ನೋದು ಇದ್ದಿದ್ರೆ ಅವಳು ಕೆಲಸ ಮಾಡಿಕೊಡ್ಲೇಬಾರ್ದಿತ್ತು. ತುಂಬ ಜನ ಹೇಳ್ತಿದ್ದಾರೆ ಅವಳನ್ನ ಯಾವುದಕ್ಕೂ ಕನ್ಸಿಡರ್ ಮಾಡಲಿಲ್ಲ, ಗೇಮಲ್ಲಿ ಆಡಿಸ್ಲಿಲ್ಲ, ಹಾಗೆ ಅವಳು ಉತ್ತಮ ಕಳಪೆ ಅದರಲ್ಲೆಲ್ಲ ಅವಳ ಹೆಸರೇ ತೊಗೊಳ್ಳಲ್ಲ ಅಂತ. ರಕ್ಷಿತಾ ಮಾಡಿದ್ದೇನು, ಕಳಪೆಗೆ ಗಿಲ್ಲಿ ಹೆಸರು ತೊಗೊಂಡ್ಲು. ಅದು ಚಟುವಟಿಕೆ ಒಂದು ಭಾಗ ಅಂತ ಗೊತ್ತಿದ್ದು ಸಹ ವ್ಯಕ್ತಿತ್ವ ಅದು ಇದು ಅಂದ್ಕೊಂಡು ಅವನ ಕಳಪೆಗೆ ನಾಮಿನೇಟ್ ಮಾಡಿದ್ದು ತಪ್ಪು ಒಂದು. ಅದಲ್ಲದೆ ಇವತ್ತು ನಾಮಿನೇಷನ್ನು ಅವಳದೇ ಅಲ್ದಿರೋ ಪಾಯಿಂಟು, ಜಾನ್ವಿ ಅವ್ರದ್ದು ಪಾಯಿಂಟ್ನ ತಗೊಬಂದು ಗಿಲ್ಲಿ ನೀನು ಇದು ಮಾಡಿದ ತಪ್ಪು, ನೀನು ಅವ್ರಿಗೆ ಹೀಗೆ ಹೇಳಬಾರ್ದು, ಹಾಗೆ ಹಾಗೆ ನೋಡಿದರೆ ಗಿಲ್ಲಿ ಆ ಮಾತನ್ನ ಹೇಳೇ ಇಲ್ಲ. ನಾನು ಆ್ಯಂಕರಿಂಗ್ ಮಾಡ್ತೀನಿ ಸವಿರುಚಿ ಪ್ರೋಗ್ರಾಮ್ನ ಅಂತ ಗಿಲ್ಲಿ ಹೇಳಿದಾಗ, ಕಾವ್ಯ ಬೇಡ, ನಾವು ಬೇರೆ ಶೋನ ಮಾಡೋಣ, ಅಡುಗೆದು ಆ್ಯಂಕರಿಂಗ್ ಮಾಡೋದು ಬೇಡ, ನಮಗೆ ಅಡುಗೆನೇ ಬರಲ್ಲ, ಅಲ್ಲಿ ಮಾಡೋಕ್ಕೆ ಆ್ಯಂಕರಿಂಗ್ ಏನೂ ಇರಲ್ಲ ಅಂತ ಹೇಳಿದಾಗ ಗಿಲ್ಲಿ ಹೌದು ನಾವು ಅನುಬಂಧ ಮಾಡ್ತೀವಿ ಅಂತ ಹೇಳಿದ್ದೆ ಹೊರತು ಜಾನ್ವಿ ಅದನ್ನು ಎಲಾಬರೇಟ್ ಮಾಡಿ ಇಲ್ದಿರೋದ ಹೇಗೆಗೋ ತಿರುಚಿ, ಓ ಇದು ಚಿಕ್ಕ ಪ್ರೋಗ್ರಾಮು ಅದಕ್ಕೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ಯಾ, ನೀನು ಕೀಳಾಗಿ ನೋಡ್ತಾ ಇದೀಯಾ, ಹಾಗೆ ಹೀಗೆ ಅಂತ ಜಾನ್ವಿ ಅದನ್ನು ತಿರುಚಿ ಹೇಳಿದ್ದು. ಅದನ್ನು ನಾಮಿನೇಟ್ ಪಾಯಿಂಟ್ ಮಾಡಿ ಗಿಲ್ಲಿನ ನಾಮಿನೇಟ್ ಮಾಡಿದ್ದು. ಬಟ್ ರಕ್ಷಿತಾಗೆ ಇದಕ್ಕೆ ಗಂಧ ಗಾಳಿನೂ ಗೊತ್ತಿಲ್ಲದೆ ಬರೀ ಜಾನ್ವಿ ಹೇಳಿದ ಪಾಯಿಂಟ್ನ ತಗೊಬಂದ್ಬಿಟ್ಟು ಏನೇನೋ ನಾಮಿನೇಟ್ ಪಾಯಿಂಟ್ ಮಾಡಿ ಹೇಳಿದ್ದು ನನಗೆಲ್ಲೋ ಒಂದು ಕಡೆ ಇಷ್ಟ ಆಗಲಿಲ್ಲ.
ನಿಮಗೆಲ್ಲ ಏನಾದರೂ ಇಷ್ಟ ಆಗಿದ್ದರೆ ಯಾಕೆ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನಗೆ ರಕ್ಷಿತನ ಮುಗ್ಧೆನಾ, ಏನು ಗೊತ್ತಾಗಲ್ವಾ, ತಿಳುವಳಿಕೆ ಇಲ್ವಾ, ಅಯ್ಯೋ ಪಾಪನ ಅಂತ ಏನು ಹೇಗೆ ಅವಳನ್ನ ಅನ್ಕೋಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಯಾಕಂದರೆ ಅವಳು ಬೆನ್ನಿಗೆ ನಿಂತಿದ್ದ ರಘು ಸರ್ನೂ ಅವತ್ತು ನಾಮಿನೇಟ್ ಮಾಡಿದ್ಲು. ಆ ರೀಸನ್ ನನಗೆ ಈಗಲೂ ಅರ್ಥ ಆಗಿಲ್ಲ. ಇವತ್ತು ನೋಡಿದರೆ ಗಿಲ್ಲಿನ ನಾಮಿನೇಟ್ ಮಾಡಿದ್ದಾಳೆ. ಅದು ಎಷ್ಟರ ಮಟ್ಟಿಗೆ ಸರಿನೋ ತಪ್ಪು ನನಗಂತೂ ಗೊತ್ತಿಲ್ಲ, ಬಟ್ ನನ್ನ ಪ್ರಕಾರ ಅದು ತಪ್ಪೇ. ಬೇರೆ ಯಾರು ತುಂಬ ಜನ ಇದ್ದರು, ಅವಳಿಗೆ ಹಿಂಸೆ ಕೊಟ್ಟವರಿದ್ದರು, ಬೇರೆ ಯಾರೆಲ್ಲ ಇದ್ದರು, ಅವ್ರನ್ನೆಲ್ಲ ಬಿಟ್ಬಿಟ್ಟು ಗಿಲ್ಲಿ ಹೆಸರು ತೊಗೊಂಡಿದ್ದು ಖಂಡಿತ ತಪ್ಪೇ. ಅದರಲ್ಲೂ ತೊಗೊಂಡಿದ್ರಲ್ಲೂ ಅವಳು ಕೊಟ್ಟಿರೋ ನಾಮಿನೇಷನ್ ಪಾಯಿಂಟ್ಸ್ ಅಂತೂ ಖರಾಬಾಗಿತ್ತು. ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗೋದಿಲ್ಲ. ಯಾರು ಏನೇ ಹೇಳಿದರು ನನ್ನ ಪ್ರಕಾರ ರಕ್ಷಿತಾ ನಾಮಿನೇಟ್ ಮಾಡಿದ್ದು ಗಿಲ್ಲಿನ ತಪ್ಪೇ. ಮಾಡಿದ್ರೂ ಅವಳದೇ ಆದಂಥ ರೀಸನ್ಸ್ ಕೊಡಬೇಕಿತ್ತು. ಯಾರ್ದೋ ರೀಸನ್ನ ಬಂದುಬಿಟ್ಟು ಅದು ಇದು ಅಂತ ಹೇಳಿದ್ದು ತಪ್ಪು. ಅದು ಅಲ್ಲದೆ ಅವಳು ಅಶ್ವಿನಿ ಮತ್ತು ಜಾನ್ವಿ ಪರ ಬ್ಯಾಟಿಂಗ್ ಮಾಡ್ತಾಯಿದ್ದಾಳೆ, ಅದು ನಿಜ ತಪ್ಪು. ಅವ್ರು ಎಷ್ಟೆಲ್ಲ ಏನೆಲ್ಲ ಎಷ್ಟೆಲ್ಲ ಮಾತಾಡಿದ್ದಾರೆ ಅದೆಲ್ಲ ಅವಳ ಕಿವಿಗೆ ಬಿದ್ದಿದೆ, ಕೆಲವೊಂದು ಬಿದ್ದಿಲ್ಲ. ಮೊನ್ನೆ ಇನ್ನೂ ಅಮಾವಾಸ್ಯೆ ಅಂದಿದ್ದಾರೆ, ಆದರೂ ಅವ್ರ ಪರ ಮಾತಾಡ್ತಿದ್ದಾಳೆ. ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ಏನು ಅನ್ನಿಸ್ತಾ ಇದೆ ನಂಗೆ ಗೊತ್ತಿಲ್ಲ. ಇದೇ ಥರ ವೀಡಿಯೋಸ್ ಬೇಕು ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.